ಅಂತ ಒಂದು ಕಠಿಣ, ನಾವೆಲ್ಲ ಓದ್ಬೇಕಾದ್ರೆ ಗಣಿತ ಅಂದ್ರೆ ಕಬ್ಬಿಣದ ಕಡಲೆ ಅಂತ ಅಂದ್ಕೊಂಡಿದ್ವಿ. ಈಗ ಈ ಮಕ್ಕಳನ್ನ ನೋಡ್ತಾ ಇದ್ರೆ ಗಣಿತ ನಮ್ಗೆ ಇಷ್ಟೊಂದು ಸುಲಭನಾ ಅಂತ ಅನ್ಸುತ್ತೆ. ಬೇಕಂದ್ರೆ ನೀವೇ ಒಂದು ಎಕ್ಸಾಂಪಲ್, ಈಗ ಮಕ್ಕಳು ಡೆಮೋ ಕೊಡ್ತಾರೆ ಒಂದಿಷ್ಟು ಲೆಕ್ಕಗಳನ್ನ, ಅಂದ್ರೆ ತ್ರೀ ರೋಸ್, ಒಂದು ಒನ್ ಟೂ ತ್ರೀ ಮೂರು ಸ್ಟೆಪ್ಸ್ ಲೆಕ್ಕಗಳನ್ನ ಸಿಂಗಲ್ ಡಿಜಿಟಲ್ಲಿ ಹೇಳ್ಕೊಳ್ಳಿ. ಗಣಿ ನಿಮ್ಮ ಮೊಬೈಲ್ ಇದ್ದರೆ ತಗೊಂಡ್ಬಿಟ್ಟು ಹಾಕ್ಕೊಳ್ಳಿ. ಈಗ ಸಪೋಸ್ ಒಂದು ಹೇಳ್ತೀನಿ ನಾನು, ಸಿಕ್ಸ್ ಸೆವೆನ್ ಏಯ್ಟ್ ಅಂತ ಅಂದ್ಕೊಳ್ಳಿ. How much ಎಷ್ಟು ಬರುತ್ತೆ ಅಂತ ಕೇಳಿದಾಗ ನಿಮಗೆ ಪಟ್ ಅಂತ ಉತ್ತರ ಹೇಳ್ತಾರೆ. ಏನು without tools, without notes, without pen, ಏನು ಇಲ್ಲದ ಹಾಗೆ ಆ ಮಕ್ಕಳು ಸರಳವಾಗಿ ಉತ್ತರವನ್ನು ಇನ್ ಸೆಕೆಂಡ್ ವಿತಿನ್ ಸೆಕೆಂಡ್ಸಲ್ಲಿ ಉತ್ತರವನ್ನು ಹೇಳ್ತಾರೆ. ಯಾಕೆಂದರೆ ಇನ್ನು ಸಿಂಪಲ್ ಸ್ಟಾರ್ಟಿಂಗ್ ಹಂತದಲ್ಲಿ ಇರ್ತಕ್ಕಂಥವ್ರು ಇನ್ನು ಹೋಗ್ತಾ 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 ಆ ಮಕ್ಕಳು ಇಂಟು ಮಲ್ಟಿಪ್ಲೇ ಡಿವೈಡ್ ಎಲ್ಲ ಸಬ್ಸ್ಟ್ರಾಕ್ಷನ್ ಅಡಿಷನ್ ಕಂಪ್ಲೀಟಾಗಿ ಕ್ರೋವರೆಗೂ ಆ ಮಕ್ಕಳು ಆ ಥರ ಲೆಕ್ಕಗಳನ್ನು ಮಾಡೋದು ಕಲಿತಾರೆ. ಸಂ ಈಗ ಮೊದಲನೇ ಹಂತದ ಮಕ್ಕಳು ಈಗ ಒಂದಿಷ್ಟು ಲೆಕ್ಕಗಳನ್ನು ನಿಮ್ಮ ಮುಂದೆ ಮಾಡ್ತಾರೆ. ನೀವು ಪರೀಕ್ಷೆ ಮಾಡ್ಬೇಕಂತಂದ್ರೆ ನಿಮ್ಮ ಮೊಬೈಲ್ಗಳನ್ನು ತಗೊಂಡ್ಬಿಟ್ಟು ನೀವು ಒಂದಿಷ್ಟು ಲೆಕ್ಕಗಳನ್ನು ಆ ಮಕ್ಕಳಿಗೆ ಕೊಡಬಹುದು.
ಹೇಳಕ್ಕಷ್ಟೇ ಕೊಡಿ, ಆನ್ಸರ್ ಹೇಳ್ಬೇಕಾದ್ರೆ ಅಲ್ಲಿ ಕೊಡ್ರಿ. ಆನ್ಸರ್ ಹೇಳಕ್ ಲೇಟ್ ಆಗುತ್ತೆ. ಇನ್ನೊಂದಿಲ್ವಾ?
ಅವರಲ್ಲೇ ಹೋಗ್ತಾರೆ.
ನೀವು ಬೇಕಾದ್ರೆ ಅವ್ರು ಹೇಳೋದನ್ನ ಮೊಬೈಲಲ್ಲಿ ಹಾಕೊಳ್ಳಿ, ಆನ್ಸರ್ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಆ ಮಕ್ಕಳು ತಪ್ಪು ಹೇಳ್ತಾರ ಸರಿ ಹೇಳ್ತಾರ. ಸ್ವಲ್ಪ ಹಿಂದೆ ಸರಿ ಮೇಡಮ್.
Two eight less seven, that is
Three. Three.
nine less two four, that is
Eleven. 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 Eleven.
four six four, that is
Fourteen. Fourteen.
five less five six, that is
Six. Six.
seven two less three, that is
Six.
six less one four, that is
Nine.
two less two three, that is
Three.
seven five seven, that is
Nineteen.
six less six seven, that is
Seven.
four less one less one, that is
Two.
six less five nine, that is.
Ten.
ನಿಮಗೆ ಯಾರಿಗಾದ್ರೂ ಡೌಟ್ ಇದ್ರೆ ಸರ್ ಕೇಳ್ಬೋದು, ಕೇಳಿದ್ರೆ ಮಕ್ಕಳು ಆನ್ಸರ್ ಮಾಡ್ತಾರೆ.
ಈಗ ಅದರಲ್ಲಿ ಅವರು ಎರಡು ಮಾಡಿದ್ದಾರೆ, ಲೆಸ್ ಮಾಡಿದ್ದಾರೆ, ಎರಡು ಜೊತೆಗೆ ಮಾಡಿದ್ದಾರೆ. ಕಳೆಯೋದು ಮತ್ತು ಕೂಡೋದನ್ನು ಎರಡನ್ನೂ ಜೊತೆಗೆ ಮಾಡಿ ಈಕ್ವಲ್ ಆಗಿ ಮಾಡಿದ್ದಾರೆ. ಅವ್ರು ನೀವು ಆ ಥರ ಯಾವ್ದಾರ ಒಂದು ಒಂದಿಬ್ರು ಪ್ರಶ್ನೆಯನ್ನು ಕೇಳ್ಬೋದು ಮಕ್ಕಳಿಗೆ ಹೇಳ್ತಾರೆ.
Single digit single digit ಕೇಳಿ ಸರ್. ಮತ್ತೆ ತ್ರೀ ಲೈನ್ಸ್ ಮಾತ್ರ ಇರಬೇಕು, ಯಾಕಂದ್ರೆ ಇನ್ನು ಫಸ್ಟ್ ಲೆವೆನ್ ಮಕ್ಕಳಿವು. ಸಿಂಗಲ್ ಡಿಜಿಟ್ ಕೇಳಿ, ತ್ರೀ ಲೈನ್ಸ್ ಮಾತ್ರ ಇರ್ಬೇಕು ಸರ್. ನೀವು ಯಾರಾದ್ರೂ ಕೇಳಂಗಿದ್ರೆ.
ನಾನೇ ಒಂದು ಲೆಕ್ಕ ಕೇಳ್ತೀನಿ, ಹೇಳಪ್ಪ. Six less two six, that is
How much?
six less two six, ten, right answer. Next, five less three two, eight less seven add one, right.
Parents ಇನ್ಯಾರಾದ್ರೂ ಕೇಳಂಗಿದ್ರೆ ಕೇಳಿ ಸರ್. ಮೇಡಮ್, ನೀವ್ ಯಾರಾದ್ರೂ ಕೇಳಂಗಿದ್ರೆ ಕೇಳಿ. ಮೇಡಮ್, ನೀವ್ ಯಾರಾದ್ರೂ ಕೇಳಂಗಿದ್ರೆ ಕೇಳಿ ಮೇಡಮ್. ಸರ್, ನೀವ್ ಯಾರಾದ್ರೂ ಪೇರೆಂಟ್ಸ್ ಕೇಳಂಗಿದ್ರೆ ಕೇಳಿ. ಸರ್, ನೀವೇ ಬನ್ನಿ ಸರ್, ಒಂದು ನಾಲ್ಕು
ನ್ಯಾಷನಲ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ರಲ್ವಾ?
Eight eight less five add nine.
Twenty.
Add nine less seven add six less six. Add two add add six less seven less one.
Zero.
Add four add three less five less two.
Zero.
Add five less five add six add nine.
Fifteen.
ಯಾರಾದರೂ ಡೌಟ್ ಇದ್ರೆ ಕೇಳ್ಬೋದು ಪೇರೆಂಟ್ಸ್.
ಅವ್ರ ಮಗನೇ ಹುಡುಗ.
ಅಭಿಪ್ರಾಯ ಏನಿಲ್ಲ, ತುಂಬ ಚೆನ್ನಾಗಿ ಮಾಡ್ತಾರೆ.
ಮಧ್ಯೆ ಇರೋಣ.
ಮ್ಯಾಥಮೆಟಿಕ್ಸಲ್ಲಿ ತುಂಬ ಫಾಸ್ಟ್ ಇರ್ತಾರೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಳಿಸ್ಬೋದು, ಮಾಡಿಸ್ಬೋದು.
ಯಾರ ಮಗಳೇ ಅಮ್ಮ? ಏ ಅಮ್ಮು,
ಏನು ಹಾಂ, ಫೈವ್ ಫೈವ್ ಮಿನಿಟಲ್ಲಿ ಹಂಡ್ರೆಡ್ ಸಮ್ಸ್ ಕಂಪ್ಲೀಟ್ ಮಾಡ್ತಾರೆ.
ಎದ್ದೇಳಮ್ಮ. ಅವ ಮಾತಾಡ್ತಿದಾರಲ್ಲ, ಅವ ಅಣ್ಣನ ಮಗ ಮಧ್ಯೆ ಇದಾನಲ್ಲ ಅವನೇ.
ಕಾಂಪಿಟೇಷನ್ನು ಸ್ಟೇಟ್ ಲೆವೆಲ್ ಮತ್ತು ನ್ಯಾಷನಲ್ ಲೆವೆಲ್ ಅಟೆಂಡ್ ಮಾಡಿದ್ದಾರೆ.
ಅಣ್ಣನ ಮಗನಾ?
ಎರಡರಲ್ಲೂ ಪ್ರೈಸ್ ತೊಗೊಂಬಂದಿದ್ದಾರೆ.
ನಾನು ಅವ ಅಣ್ಣ ಅಂದೆ, ಅವ್ರ ಮಗ ಅವನೇ.
ನಿಮ್ಗೆ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಕಳಿಸ್ಬೋದು, ಚೆನ್ನಾಗಿರುತ್ತೆ. Thank you.
ಅಪ್ಪ ಯಾರಾದ್ರು ಇಂಟ್ರೆಸ್ಟ್ ಇದ್ರೆ ಸೇರ್ಸ್ರಪ್ಪ.
ಅಲ್ಲ.